ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಸಂಡೇ, ಬೆಳಗ್ಗೆ ಆಗಲೇ ಆಲ್ರೆಡಿ 10 ಗಂಟೆ ಆಗಿದೆ. ಇವಾಗ ನಾನು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಅಂದರೆ ಬೆಳಗ್ಗೆನೇ ಎದ್ದಿದ್ದೆ, ಬಟ್ ಎಲ್ಲ ಸ್ವಲ್ಪ ಕೆಲಸಗಳಿತ್ತು ಮಾಡಿಕೊಂಡು ಇವಾಗ ಸ್ವಲ್ಪ ತಿಂಡಿ ಮಾಡಬೇಕು. ಅಂದರೆ ಒಂದು ವಾರ ಮೇಲಾಯಿತು ನಾನು ಆಲ್ರೆಡಿ ವೀಡಿಯೋಸ್ ಎಲ್ಲ ಮಾಡಿ. ಪಿತೃಪಕ್ಷದ ವೀಡಿಯೋ ಮಾಡಿದ್ದೆ ಲಾಸ್ಟು. ಮತ್ತು ನಾನು ಯಾವ ವೀಡಿಯೋನೂ ಮಾಡೋಕ್ಕಾಗಲೇ ಇಲ್ಲ. ಮಾಡೋಕ್ಕಾಗಿಲ್ಲ ಅಂದರೆ ಸ್ವಲ್ಪ ಅದೇ ಹುಷಾರಿರ್ಲಿಲ್ವಲ್ಲ, ಹಂಗಾಗಿ ನಾನು ಯಾವ ವೀಡಿಯೋಸ್ ಆವತ್ತಿಂದ ಮಾಡೂ ಇಲ್ಲ, ಹಾಕೂ ಇಲ್ಲ, ಹಂಗಾಗ್ಬಿಟ್ಟಿದೆ. ಒಂದು ವಾರ ಆಯಿತು ಆಲ್ರೆಡಿ. ಲೈವು ಮಾತ್ರ ನೈಟ್ ಮಾತ್ರ ಮಾಡ್ತಿದ್ದೀನಿ. ಮುಂಚೆ ಥರ 2-3 ಟೈಮು ಲೈವ್ ಮಾಡ್ತಿಲ್ಲ. ಇವಾಗ ನೈಟ್ ಮಾತ್ರ ಮಾಡ್ತಾಯಿದ್ದೆ ಒಂದು ವಾರದಿಂದ ಲೈವು. ಇವತ್ತು ಸ್ವಲ್ಪ ಹುಷಾರಾಗಿದ್ದೀನಿ. ಬಟ್ಟೆಗಳೆಲ್ಲ ಇದೆ, ಒಂದು ವಾರದಿಂದ ಹುಷಾರಿಲ್ಲದೆ ಇರೋದಕ್ಕೆ ಬಟ್ಟೆಗಳೆಲ್ಲ ಹಾಕಿದ್ದೀನಿ ತೊಳೆಯೋದಕ್ಕೆ. ಇವತ್ತೆಲ್ಲ ಬಟ್ಟೆ ತೊಳಿಬೇಕು. ಬಿಸಿಲು ಬೇರೆ ಇದೆ ಇವತ್ತು, ಮಳೆ ಬೇರೆ ಬಂದಿಲ್ಲ ಅಲ್ಲ, ಅದಕ್ಕೆ ಸ್ವಲ್ಪ ಬಿಸಿಲಿದೆ. ಇರೋ ಬಟ್ಟೆಗಳನ್ನೆಲ್ಲ ತೊಳೆಯೋಣ ಅಂತಂದು ಹೇಳ್ಬಿಟ್ಟು ಎಲ್ಲ ಬಟ್ಟೆನೂ ತೊಳೆಯೋಕೆ ಹಾಕಿದ್ದೀನಿ. ಇನ್ನು ತಿಂಡಿ ಮಾಡಬೇಕು. ನಮ್ಮ ಮನೆಯವ್ರು ಡ್ಯೂಟಿಗೆ ಹೋಗಿದ್ದಾರೆ, 1 ಗಂಟೆಗೆ ಬರೋದವರು. ನನ್ನ ಮಗ ಇವತ್ತು ಮನೇಲೇ ಇದ್ದಾನೆ, ಅವನು ಸಂಡೇ. ಅದಕ್ಕೆ ಸ್ವಲ್ಪ ಬಟ್ಟೆಗಳೆಲ್ಲ ಸ್ವಲ್ಪ ತೊಳ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಎಲ್ಲ ಬಟ್ಟೆನೂ ಹಾಕಿದ್ದೀನಿ. ನೋಡಿ, ಮಲ್ಕೊಂಬಿಟ್ರೆ ಹಿಂಗೇನೆ ಬಟ್ಟೆಗಳೆಲ್ಲ ಸ್ಟಾಕ್ ಆಗಿಬಿಡುತ್ತೆ. ಜೊತೆಗೆ ಮಳೆ ಬೇರೆ ಇತ್ತಲ್ವ, ಬಟ್ಟೆನೇ ತೊಳೆಯೋಕ್ಕಾಗಿರಲಿಲ್ಲ ನನಗೆ. ಹಂಗಾಗಿ ಎಲ್ಲನೂ ಬಟ್ಟೆನ ತೊಳೆಯೋಕೆ ಹಾಕಿಟ್ಟಿದ್ದೀನಿ, ಇವಾಗ ತೊಳಿಬೇಕು. ಜೊತೆಗೆ ಯಾರೆಲ್ಲ ನನ್ನ ವೀಡಿಯೋಸ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಲೈಕ್ ಮಾಡಿಲ್ಲ ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ. ಆಮೇಲೆ ವೀಡಿಯೋಸ್ ನೋಡ್ತೀರಾ, ಕಮೆಂಟ್ ಕೂಡ ಕೆಲವರೆಲ್ಲ ಮಾಡ್ತಾರೆ, ಬಟ್ ಲೈಕ್ ಮಾಡೋದನ್ನು ಮರಿತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಒಂದೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಯಾವುದೇ ವಿಡಿಯೋ ಆಗಲಿ, ನಂದು ಅಂತ ಹೇಳ್ತಿಲ್ಲ, ಯಾವುದೇ ವಿಡಿಯೋ ನೋಡಿದ್ರೂ ಒಂದು ಲೈಕ್ ಕೊಟ್ಟರೆ ವಿಡಿಯೋ ಮಾಡೋರ್ಗು ಒಂದು ಖುಷಿ ಇರುತ್ತೆ. ಸೊ ನೋಡಿ, ಒಂದು ವಾರದಿಂದ ನಾನು ಇದೇ ಮಾಡ್ಕೊಂಡಿಲ್ಲ ನಾನು. ಜೊತೆಗೆ ಸ್ವಲ್ಪ ಮೆಂತ್ಯಕಾಳು ಹಾಕ್ಕೊಂಡಿದ್ದೆ ತಿನ್ನೋಣ ಅಂತ ಹೇಳ್ಬಿಟ್ಟು. ಮೆಂತ್ಯಕಾಳು ಮೊಳಕೆ ಕಟ್ಟಿದ್ದೆ ಮೊನ್ನೆ ದಿವಸ, ಅದು ಮೊಳಕೆ ಬಂದಿತ್ತು. ನಮ್ಮ ಮನೆಯವ್ರಿಗೆ ಹಾಕ್ಕೊಟ್ಟೆ, ಅವ್ರು ತಿನ್ಕೊಂಡು ಹೋದರು. ನಾನಿನ್ನೂ ತಿನ್ಬೇಕು ಅದನ್ನೆಲ್ಲ. ಆಮೇಲೆ ಬೆಳಗ್ಗೆ ಬೆಳಗ್ಗೆನೇ ಒಂದು ಬೇಜಾರಾಗೋಯ್ತು. ಬೆಳಗ್ಗೆ ಎದ್ದಿದ ತಕ್ಷಣವೇ ಎದ್ದು ಹಾಸಿಗೆಲೆ ಕಟ್ಟಾಗಿತ್ತು. ನೋಡಿ ತಾಳಿ ಸರ, ಅಂದರೆ ಈ ಕಡೆ ಎರಡೆಳೆ ಇದೆ, ಈ ಕಡೆ ಒಂದೆಳೆ ಅದೊಂದು ಅರ್ಧ ಬೇಜಾರಾಗೋಯ್ತು ನನಗಿವತ್ತು. ಅಂದರೆ ಬೆಳಗ್ಗೆ ಬೆಳಗ್ಗೆನೇ ಹಾಸಿಗೆಯಲ್ಲಿ ಇರೋವಾಗೇ ಕಟ್ಟಾಗೋಗಿತ್ತಿದು. ನೋಡಿ, ಇವಾಗ ಒಂದೆಳೆ ಇದೆ. ಬೆಳಗ್ಗೆ ಬೆಳಗ್ಗೆನೇ ಹಿಂಗೆ ಆಯ್ತಲ್ಲ ಅಂತ ಅದೊಂದು ಅರ್ಧ ಬೇಜಾರಾಗೋಯ್ತು. ಇವಾಗ ಇದು ರೆಡಿ ಮಾಡ್ಕೋಬೇಕು ನಾನು. ಅಂದರೆ ಅದೊಂದು ಇರುತ್ತಲ್ಲ ಹೆಣ್ಮಕ್ಳಿಗೆ, ಹಿಂಗೇನಾರು ಆದರೆ ಏನಾಗುತ್ತೋ ಅಂತ. ಆ ಥರ ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಇದೊಂದು ಬೇಜಾರಾಗೋಯ್ತು. ಎಲ್ಲ ಮಣಿಗಳೆಲ್ಲ ಉದುರೋಗೈತೆ, ಅದನ್ನು ಬರೀ ಕತ್ತಲ್ಲಿ ಹೆಂಗಿರೋದು ಅಂದ್ಬಿಟ್ಟು ನೋಡಿ ಈ ಥರ ಎಲ್ಲ ಮಣಿಗಳು ಉದುರೋಗೈತೆ, ಬರೀ ದಾರ ಮಾತ್ರ ಇದೆ. ಇವಾಗ ಬಟ್ಟೆ ಬೇರೆ ಎಲ್ಲ ಹಾಕ್ಬಿಟ್ಟಿದ್ದೀನಿ, ಕೆಲಸಗಳೆಲ್ಲ ಐತಲ್ವಾ, ಅದೆಲ್ಲ ಕೆಲಸ ಮುಗಿಸ್ಕೊಂಡು ಇದನ್ನು ರೆಡಿ ಮಾಡ್ಕೊಳ್ಳೋಣ ಅಂತ. ಬಟ್ ಬರೀ ಕತ್ತು ತೆಗ್ದಿಡೋಣ ಅಂದ್ಕೊಂಡೆ, ಬರೀ ಕತ್ತಲ್ಲಿ ಇರಬೇಕಲ್ಲ ಅಂತ ಹೇಳ್ಬಿಟ್ಟು ನಾನು ತೆಗ್ದಿಡ್ಲಿಲ್ಲ. ಬಟ್ಟೆ ಎಲ್ಲ ತೊಳೆದ್ಬಿಟ್ಟು ತಿಂಡಿ ಎಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಇದನ್ನು ರೆಡಿ ಮಾಡ್ಕೊಬೇಕು ನಾನು. ಬೇಜಾರಾಗೋಯ್ತು ಇದೊಂದು ಅರ್ಧ ಹಿಂಗೆ ಆಗಿರೋದಕ್ಕೆ ನನಗೆ ಇವತ್ತು. ಏನಪ್ಪ ಹಿಂಗೆ ಆಗೋಯ್ತಲ್ಲ ಬೆಳಗ್ಗೆ ಬೆಳಗ್ಗೆನೆ ಅಂತ ಹೇಳ್ಬಿಟ್ಟು ಬೇಜಾರಾಗೋಯ್ತು ನನಗೆ. ಏರ್ಸ್ಕೋಬೇಕು ಇವಾಗ ಇದು. ಆಮೇಲೆ ಚಿಕ್ಕ ಚಿಕ್ಕ ಮಣಿ ಇರೋದ್ರಿಂದ ಏರ್ಸೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇವಾಗ ಇದನ್ನು ರೆಡಿ ಮಾಡ್ಕೊಬೇಕು. ಆಮೇಲೆ ಅದನ್ನೇನು ತುಂಬ ದಿನ ಆಗಿರಲಿಲ್ಲ, ನಾನು ಇದು ರೆಡಿ ಮಾಡ್ಕೊಂಡೇನು ತುಂಬ ದಿನವೂ ಆಗಿರಲಿಲ್ಲ. ಒಂದು 20 ದಿವಸ ಆಗಿತ್ತು ಅಷ್ಟೇ ಇದನ್ನು ಹೊಸ್ದಾಗಿ ಏರ್ಸ್ಕೊಂಡಿದ್ದೆ. ಯಾಕೆಂದರೆ ದಾರ ಹೋಗಿತ್ತು ಅಂತ ಅನ್ನಿಸ್ತಿತ್ತು ನನಗೆ. ಆಗಲೇ ಒಂದು 2 ವರ್ಷ ಏನೋ ಆಗಿತ್ತು ಇದನ್ನು ಏರ್ಸ್ಕೊಂಡು. ಅದಕ್ಕೆ ಯಾಕೋ ದಾರ ಮೆತ್ಕಾಗಿರೋ ಥರ ಇದೆಯಲ್ಲ, ಇದನ್ನು ತೆಗೆದ್ಬಿಟ್ಟು ಹೊಸ ದಾರ ಹಾಕೊಳ್ಳೋಣ ಅಂದ್ಬಿಟ್ಟು ಇವಾಗ ಒಂದು 20 ದಿನದ ಮುಂಚೆ ಏರ್ಸ್ಕೊಂಡಿದ್ದೆ ನಾನು. ಇನ್ನೂ 20 ದಿವಸ ಆಗಿದೆ ಅಷ್ಟೇ ಏರ್ಸ್ಕೊಂಡು. ಅಷ್ಟರೊಳಗಡೆ ಕಟ್ಟಾಗೋಯ್ತಲ್ವ, ಅದೊಂದು ಅರ್ಧ ಬೇಜಾರಾಗೋಯ್ತು ನಂಗೆ. ಏನಿದು 20 ದಿನಕ್ಕೆ ಕಟ್ಟಾಗೋಗೈತಲ್ಲ ಅಂತೇಳ್ಬಿಟ್ಟು ಬೇಜಾರಾಗೋಗಿತ್ತಿದು. ಅಂದರೆ 2 ವರ್ಷದಿಂದ ಕಟ್ಟಾಗಿಲ್ಲ ನನಗದು. 2 ವರ್ಷ ಆಗಿತ್ತು ಏರಿಸಿ, ಆವಾಗೇ ಕಟ್ಟಾಗಿಲ್ಲ. ಇವಾಗ ಏರ್ಸ್ಬಿಟ್ಟು ಇನ್ನು 20 ದಿವಸ ಆಗಿಲ್ಲ, ಅಷ್ಟು ಬೇಗ ಕಟ್ಟಾಗೋಗಿದೆ. ಯಾಕೆ ಅಂತ ಕೂಡ ಗೊತ್ತಾಗ್ತಿಲ್ಲ ನನಗೆ. ಅದಕ್ಕೆ ಇವಾಗೆಲ್ಲ ಇದು ರೆಡಿ ಮಾಡ್ಕೊಬೇಕು. ಇನ್ನೂ ಕೆಲಸಗಳಿದೆ, ಎಲ್ಲ ರೆಡಿ ಮಾಡ್ಕೋತೀನಿ. ನೋಡಿ ಎಷ್ಟೊಂದಿದೆ ಬಟ್ಟೆಗಳು ಎಲ್ಲ ಹಾಕಿದ್ದೀನಿ ಬಚ್ಚಲ್ಗೆ.
ನೋಡಿ ಫ್ರೆಂಡ್ಸ್, ಎಲ್ಲ ಹಾಕ್ಕೊಂಡಿದ್ದೀನಿ ಬಚ್ಚಲ್ಗೆ. ಅಂದರೆ ಗಂಡು ಮಕ್ಳದ್ದು ಸ್ವಲ್ಪ ಜಾಸ್ತಿ ಇತ್ತು ಬಟ್ಟೆಗಳು, ನನ್ನ ಮಗಂದು ನಮ್ಮ ಯಜಮಾನ್ರದ್ದು ಎಲ್ಲನೂ ತುಂಬ ಬಟ್ಟೆಗಳಿತ್ತು. ಒಂದೇ ದಿನ ತೊಳೆಯೋದ್ರಿಂದ ತುಂಬಾ ಮತ್ತೆ ಮೈಕೈ ನೋವು ಆಗ್ಬಿಡುತ್ತೆ ಅಂತಂದು ಹೇಳ್ಬಿಟ್ಟು ಯೋಚನೆ ಮಾಡಿಕೊಂಡು ಇವತ್ತು ಅರ್ಧ ತೊಳೆದ್ಬಿಟ್ಟು ನಾಳೆ ಅರ್ಧ ತೊಳೆಯೋಣ, ಒಂದೇ ದಿನವೇ ತೊಳ್ಕೊಂಡ್ರೆ ತುಂಬ ಬಟ್ಟೆಗಳಿದೆಯಲ್ಲ, ಮೈಕೈ ನೋವು ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಒಂದು ವಾರದ 10 ದಿನದ ಬಟ್ಟೆಗಳಿರೋದು ಫುಲ್ಲು. ಆಮೇಲೆ ಜಾಸ್ತಿ ಬಟ್ಟೆ ಇದ್ದರೆ ಒಣಗಾಕೋಕ್ಕೂ ಜಾಗ ಸಾಕಾಗಲ್ಲ, ಅದಕ್ಕೋಸ್ಕರನೇ ಒಂದು ಅರ್ಧ ಬಟ್ಟೆನ ಹಾಕ್ಕೊಂಡಿದ್ದೀನಿ ಇವಾಗ ತೊಳೆಯೋದಕ್ಕೆ. ಇನ್ನು ತಿಂಡಿ ಬೇರೆ ಮಾಡಿರಲಿಲ್ಲ ನಾನು. ಫಸ್ಟು ಬಟ್ಟೆ ಎಲ್ಲ ತೊಳೆದ್ಬಿಡೋಣ, ಆಮೇಲೆ ತಿಂಡಿ ಮಾಡೋಣ ಅಂತಂದು ಹೇಳ್ಬಿಟ್ಟು ಬಟ್ಟೆ ಎಲ್ಲ ಆಗೋಗ್ಬಿಡ್ಲಿ ಅಂತಂದು ಹೇಳ್ಬಿಟ್ಟು ಇವಾಗ ಬಟ್ಟೆ ತೊಳೆಯೋಕೆ ಕೂತಿದ್ದೀನಿ. ನನ್ನ ಮಗನೂ ಇದ್ನಲ್ವ, ಮಿಷಿನ್ಗೆ ಹಾಕ್ಬೋದಾಗಿತ್ತು, ಮಿಷಿನ್ ಇತ್ತು, ಬಟ್ ಹಾಕಿದ್ರೆ ಕೆಳಗಡೆ ಸೌಂಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಓನರ್ ಬೈತಾ ಇದ್ದಾರೆ. ಅದಕ್ಕೋಸ್ಕರ ಯಾವಾಗ ನಾವು ಆನ್ ಮಾಡಿದ್ರೂ ಅವ್ರು ಆಫ್ ಮಾಡಿಬಿಡ್ತಾರೆ ಮೇಯ್ನ್ ಸ್ವಿಚ್ಚು. ಅದಕ್ಕೋಸ್ಕರ ವಾಷಿಂಗ್ ಮಿಷಿನಲ್ಲಿ ತೊಳೆಯೋಕ್ಕಾಗೋದಿಲ್ಲ. ಬಟ್ ಈ ಥರ ಮೊಳೆ ಮೋಡ ಇರೋದ್ರಿಂದ ಬಟ್ಟೆ ಎಲ್ಲ ಕೈಯಲ್ಲೆಲ್ಲ ತೊಳೆದ್ಬಿಟ್ಟು ಡ್ರೈ ಮಾಡ್ಕೊತೀವಿ ಅಷ್ಟೇ. ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕೋದಿಲ್ಲ. ಜೊತೆಗೆ ನೀರೆಲ್ಲ ಖರ್ಚಾಗುತ್ತೆ ಅಂತಂದು ಹೇಳ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ ಬೈತಾರೆ ಅವರು. ಅದಕ್ಕೋಸ್ಕರನೇ ನಾನು ವಾಷಿಂಗ್ ಮಿಷಿನೆಲ್ಲ ಯೂಸ್ ಮಾಡಲ್ಲ. ಸೊ ಎಲ್ಲ ಬಟ್ಟೆಗಳೆಲ್ಲ ತೊಳೆದಿದ್ದಾಯಿತು. ಇವಾಗ ಮೇಲ್ಗಡೆ ಬಂದು ಒಣಗಾಕ್ತಾಯಿದ್ದೀನಿ. ನಮ್ಮ ಯಜಮಾನ್ರು ಬರೋದಕ್ಕೆ ಟೈಮ್ ಆಯಿತು. ಬೆಳಗ್ಗೆಯಿಂದ ತಿಂಡಿ ಬೇರೆ ತಿಂದಿಲ್ಲ. ನನ್ನ ಮಗನಿಗೂ ಏನೂ ಮಾಡಿಕೊಟ್ಟಿರಲಿಲ್ಲ. ಅವನೇ ಸ್ವಲ್ಪ ಟೀ ಮಾಡ್ಕೊಂಡು ಕುಡ್ದಿದ್ದ. ಹಾಗಾಗಿ ಬೇಗ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ನಮ್ಮ ಯಜಮಾನ್ರು ಬರೋ ಅಷ್ಟರಲ್ಲಿ ಏನಾದರೂ ತಿಂಡಿ ಮಾಡೋಣ ಅಂತಂದು ಹೇಳ್ಬಿಟ್ಟು ಮೇಲ್ಗಡೆ ಬಂದಿದ್ದೀನಿ ಬಟ್ಟೆ ಒಣಗಾಕೋಕ್ಕೆ. ನೋಡ್ತಾ ಇರ್ಬೋದು ನೋಡಿ, ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ತಿಂಡಿ ಮಾಡೋಕ್ಕೆ ಅಂತಂದು ಹೇಳ್ಬಿಟ್ಟು ನಾನು ನನ್ನ ಮಗಂಗೆ ಹೇಳಿದ್ದೆ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಟೊಮೆಟೊ ಎಲ್ಲ ಕಟ್ ಮಾಡಿ ಇಟ್ಟಿರು ಅಂತ, ಏನಾದರೂ ತಿಂಡಿ ಮಾಡೋಕ್ಕೆ ಅಂತ. ಅದಕ್ಕೆ ನನ್ನ ಮಗ ಈರುಳ್ಳಿ ಟೊಮೆಟೊ ಕಟ್ ಮಾಡಿಬಿಟ್ಟು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿರಲಿಲ್ಲ, ಖಾರ ಆಗುತ್ತೆ ಕೈ ಅಂತ ಹೇಳ್ಬಿಟ್ಟು ಹಂಗೆ ಬಿಟ್ಟಿದ್ದ. ಆಮೇಲೆ ನಾನು ಬಟ್ಟೆ ಎಲ್ಲ ಒಣಗಾಕಿ ಬಂದ್ಬಿಟ್ಟು ನಮ್ಮ ಯಜಮಾನ್ರು ಬರೋ ಅಷ್ಟರಲ್ಲಿ ರೆಡಿ ಮಾಡಿಬಿಡೋಣ, ನನ್ನ ಮಗನಿಗೂ ಹಸುವಾಗಿರುತ್ತೆ ಅಲ್ವಾ ಅಂದ್ಬಿಟ್ಟು ಅವನಿಗೆ ಮಂಡಕ್ಕಿ ತಿಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಂಡಕ್ಕಿ ಇತ್ತು ಮನೇಲಿ ನೋಡಿ, ಅವನಿಗೋಸ್ಕರ ಸ್ವಲ್ಪ ಮಂಡಕ್ಕಿ ಮಾಡ್ತಿದ್ದೀನಿ. ನಮ್ಮ ಯಜಮಾನ್ರಿಗೆ ನನಗೆ ಅವಲಕ್ಕಿ ಮಾಡ್ಕೋತಾ ಇದ್ದೀವಿ ನೋಡಿ. ರೆಡಿ ಆಯಿತು. ಒಂದು ಕಡೆ ಮಂಡಕ್ಕಿ ತಿಂಡಿ ಮಾಡಿದೆ, ಇನ್ನೊಂದು ಕಡೆ ಅವಲಕ್ಕಿ ತಿಂಡಿ ರೆಡಿ ಆಗೋ ಅಷ್ಟರಲ್ಲಿ 1 ಗಂಟೆ ಆಗೋಗಿತ್ತು. ಬೆಳಗ್ಗೆಯಿಂದ ನಾವೇನು ತಿಂದಿರಲಿಲ್ಲ. ನಮ್ಮ ಯಜಮಾನ್ರು ಕೂಡ ಅಷ್ಟರಲ್ಲಿ ಬಂದರು. ಅವ್ರು ಬರೋ ಅಷ್ಟರಲ್ಲಿ ತಿಂಡಿ ರೆಡಿ ಆಗಿತ್ತು. ಅವರು ಬೈತಾಯಿದ್ರು, ಬೆಳಗ್ಗೆಯಿಂದ ಏನು ತಿಂದಿಲ್ವ ನೀವಿಬ್ಬರೂ ಅಂತಂದು ಹೇಳ್ಬಿಟ್ಟು. ಬಟ್ ಕೆಲಸ ಮಾಡ್ಕೊಳ್ಳೋ ಅಷ್ಟರಲ್ಲೇ ಟೈಮ್ ಆಗೋಗಿತ್ತು. ಆಮೇಲೆ ನಮ್ಮ ಯಜಮಾನ್ರಿಗೂ ಹಾಕ್ಕೊಟ್ಬಿಟ್ಟು ನಾನು ತಿಂಡಿ ಎಲ್ಲ ತಿಂದ್ಕೊಂಡು ನಂದು ಮಣಿ ಸರ ಕಟ್ಟಾಗಿತ್ತಲ್ವ, ಅದನ್ನು ಪೋಣಿಸ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಕೂತಿದ್ದೀನಿ ನೋಡಿ. ಪೋಣಿಸ್ತಾ ಇದ್ದೀನಿ ಒಬ್ಬಳೇ, ಯಾಕೆಂದರೆ ಸಾಯಂಕಾಲ ಬೇರೆ ಇನ್ನೂ ಅಡುಗೆ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ಪೋಣಿಸ್ಕೊಂಡು ಕೂತ್ಕೊಂಡಿದ್ದೆ. ಸಾಯಂಕಾಲ 5 ಗಂಟೆ ಮೇಲೆ ಆಗೋಗ್ಬಿಡ್ತು ಆಲ್ರೆಡಿ. ಆಮೇಲೆ ಸ್ವಲ್ಪ ಅವಲಕ್ಕಿ ಇತ್ತು, ಅದನ್ನು ನಾನು ತಿಂದ್ಕೊಂಡು ನಮ್ಮ ಯಜಮಾನ್ರಿಗೂ ನನ್ನ ಮಗನಿಗೂ ಮುದ್ದೆ ಸಾರು ಮಾಡಿಕೊಟ್ಟೆ. ಬೇಳೆ ಸಾರು ಮುದ್ದೆ ಮಾಡಿದ್ದೆ, ಅವರಿಬ್ಬರು ಊಟ ಮಾಡಿಕೊಂಡ್ರು. ನಾನು ಉಳಿದಿರೋ ಅವಲಕ್ಕಿನ ಬಿಸಾಕೋದೇನು ಅಂತ ಹೇಳ್ಬಿಟ್ಟು ಅವಲಕ್ಕಿ ನಾನು ತಿಂದ್ಕೊಂಡೆ. ಅದಾದಮೇಲೆ ಸ್ವಲ್ಪ ಸಾಮಾನೆಲ್ಲ ನೈಟೇನೆ ತೊಳೆದಿಡ್ತಾ ಇದ್ದೀನಿ, ಬೆಳಗ್ಗೆ ತೊಳ್ಕೊಳಕ್ಕಾಗೋದಿಲ್ಲ ಅಷ್ಟೊತ್ತಿಗೆ ಅಂತ ಹೇಳ್ಬಿಟ್ಟು ತೊಳೆದಿಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಇಡೀ ಭಾನುವಾರ ಫುಲ್ ಕೆಲಸನೇ ಆಗೋಯ್ತು ನನಗೆ. ಸೊ thank you. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. Thank you friends.